ಇಷ್ಟೇ ಕಣ ಆಗೋದು.
ಹಾಂ,
ಕಾಲು ಎಳಿತಾ ಇದ್ರಿ, ನಾನೇ ಹುಡುಕ್ತೀನಿ ಅಂತ ಹೇಳಿ.
ಓ ಯಾ, ಓಕೆ. ಆ್ಯಕ್ಚುಲಿ ನನಗೆ ಹೇಳ್ತಾ ಇದ್ದೆ ಅನುಶ್ರೀ, ಒಂದು ಹಣ ಒಂದು ಗಂಡು ಹುಡುಕ್ಬೇಕು ಅಂತ. ನಾನೇ ಹುಡುಕ್ತೀನಿ ನಿನಗೆ ಅಂತ ಅವಾಗ ತಮಾಷೆ ಮಾಡ್ತಿದ್ದೆ. But I think I've seen this person. ನಮ್ಮ ಜೊತೆಲಿ ಶಬರಿಮಲೆಗೂ ಬಂದಿದ್ರಂತೆ. ನಾವು ಇವಾಗ ಹೇಳಿದ್ರು, ನಮ್ಮ ಜೊತೆ ಶೇರ್ ಮಾಡಿದ್ರು. I think I've seen somewhere, ನೋಡಿದ್ದೀನಿ, ಖುಷಿ ಆಯಿತು ಆ್ಯಕ್ಚುಲಿ. ಯಾಕಂದರೆ ಭಾಳ ಕಷ್ಟಪಟ್ಟು ಮೇಲೆ ಬಂದಿರೋ ಹುಡುಗಿ ಇವತ್ತು ಅವ್ರ ಲೈಫ್ಲಿ ಸೆಟ್ಲ್ ಆಗ್ತಿದ್ದಾರೆ ಅಂದರೆ ಭಾಳ ಖುಷಿ.
ಶಿವಣ್ಣ, ಪರ್ಟಿಕ್ಯುಲರ್ ಆಗಿ ಅಂದರೆ ಅಪ್ಪು ಸರ್ ಅಭಿಮಾನಿ ಅನ್ನೋದು ಯಾವತ್ತೂ ಬಿಟ್ಕೊಡ್ಲಿಲ್ಲ.
ಸರ್, ರೋಷನ್
ಸೊ ನಿಮ್ಮ ಮನೆಗೂ ಅಷ್ಟೇ ನೆಂಟಿರುವಂಥವ್ರು, ಅವರ ಜರ್ನಿ ನೆನಪಿಸ್ಕೊಂಡ್ರೆ ಹೆಂಗಾಯ್ತು ಒಬ್ಬ ಜನಪ್ರಿಯ ನಿರೂಪಕಿ ಆಗಿ ಅಣ್ಣ?
I think very beautiful, amazing journey. ಅದು ನೀವು ಅಪ್ರಿಷಿಯೇಟ್ ಮಾಡಬೇಕು. ಯಾಕೆ ನೀವು ಈ ಮೀಡಿಯಾಲಿ ಇರೋದ್ರಿಂದ you will be knowing better. ಯಾಕಂದರೆ ನೀವು ಒಂಥರ ಟೈಪ್ ಆಫ್ anchor, ಅವ್ರು ಒಂಥರ ಟೈಪ್ ಆಫ್ anchor. ಸೊ ನಿಮಗೆ ಗೊತ್ತಿರಬೇಕು actually. But it's really good. ನಾನು ನೋಡಿರೋ ಪ್ರಕಾರ ಅನುಶ್ರೀನ ಅವ್ರ ಬೆಳವಣಿಗೆ ತುಂಬಾ ಅದ್ಭುತವಾದ ಬೆಳವಣಿಗೆ.
ಅಣ್ಣ, ಇದ್ರ ಜೊತೆಗೆ ರೋಷನ್ ಹುಡುಗನ ಬಗ್ಗೆ ನಿಮಗೆ ಮಾಹಿತಿ ಇತ್ತ ಅಣ್ಣ?
ಕುಟುಂಬದ ಒಬ್ಬರ ಸದಸ್ಯರಾಗಿ ಕೂಡ ಇದ್ದಾರೆ
ಯಾವತ್ತು ಮಾತಾಡಿದ್ರೆ, ಭೇಟಿ ಮಾಡಿದ್ದು before?
No, I have met him, but ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. But is a nice person.
ಮನೆ ಸದಸ್ಯರಾಗಿ ಕೂಡ ಇದ್ದಾರೆ ಅನುಶ್ರೀ ಅವರು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಖುದ್ದಾಗಿ ಅವರೇ ಇರ್ತಾರೆ ಎಲ್ಲ ಕಾರ್ಯಕ್ರಮ.
ಎಲ್ಲ ಇದರಲ್ಲಿ ಇದ್ದಾರೆ ಅವರು. ಅವ್ರು ಇಲ್ಲ ಇಲ್ಲ ಇಲ್ಲದ್ರೆ ಟೈಮೇ ಇಲ್ಲ.
ಎಸ್ ಅಣ್ಣ, ಫೈನಲ್ ಏನು ಹೇಳಿದ್ರಣ್ಣ? ನೀವೇನು ಸಜೆಸ್ಟ್ ಮಾಡಿದ್ರಣ್ಣ ಲೈಫ್ಗೆ?
ಏನಿಲ್ಲಪ್ಪ, ಚೆನ್ನಾಗಿರಿ, ನಗ್ನಗ್ತಾ ಇರಿ, ಯಾವ ಸಂತೋಷವಾಗಿರಿ, ಜಗಳನೂ ಆಡಿ ಖುಷಿಯಾಗಿರಿ ಅಂತ. ಜಗಳ ಅಂದರೆ ಲವ್ ಜಗಳ ಅಂತ ಹೇಳಿ. Okay, thank you.
Thank you sir.
ಅಣ್ಣ, ಡ್ಯಾಡಿ ಶೂಟಿಂಗ್ ಆಯ್ತಣ್ಣ?
Dad first schedule ಆಯ್ತಮ್ಮ, ಫಸ್ಟ್ ಶೆಡ್ಯೂಲ್ ಆಯಿತು.
ಒಂದು ನಿಮಿಷ ಇರಪ್ಪ.
Second schedule next month September. ಇವಾಗ ಜೈಲರ್ 2 ಹೋಗ್ತಾ ಇದ್ದೀವಿ ಸೆಪ್ಟೆಂಬರ್ 1 September 1 2nd. And ಇನ್ನು ಪೆದ್ದಿದು ಅವ್ರದ್ದು ಆಂಧ್ರಲ್ಲಿ ಇದು ನಡೀತಾ ಇದೆ, ಏನು ವೇಜಸ್ ಬಗ್ಗೆ ನಡೀತಾ ಇದೆ, ಅದ್ರದ್ದು ಬರಬೇಕು, ಆಗಬೇಕು ಡೇಟು. ಅದು ಬಿಟ್ಟರೆ
ಸ್ಪೆಷಲಾಗಿ ಡಾಕ್ಟರ್ ಆಗ್ತಿದ್ರ ಅಣ್ಣ?
ಇಲ್ಲ, ಸ್ವಲ್ಪ ತುಂಬ ದಿನ ದಾಡಿ ಬಿಟ್ಟಿದ್ದೆ, ಸ್ವಲ್ಪ ಸ್ಮಾರ್ಟಾಗಿ ಕಾಣೋಣ ಅಂದ್ಬಿಟ್ಟು ಶೇವೆಲ್ಲ ಮಾಡಿ ಮಗು ಜೊತೆ ಮಗುವಾಗಿರೋಣ ಅಂತ.
ಸರಿ, thank you, thank you, thank you sir. ನೋಡಿದಿರಿ ಅಪ್ಪು ಸರ್, ಎಲ್ಲದಕ್ಕಿಂತ ಹೆಚ್ಚಾಗಿ ಅಪ್ಪು ಸರ್ ಜೊತೆಗಿಂದ ನೋಡಿದಿರಿ.
ಹೌದೌದು, ಇಲ್ಲ ತುಂಬ ಹೌದೌದು. ಆ್ಯಕ್ಚುಲಿ ಅವರು ಮದುವೆಗೆ ಇನ್ವೈಟ್ ಮಾಡೋಕ್ಕೆ ಬಂದಾಗಲೂ ಅದೊಂದು ಎಮೋಷ್ನಲ್ ಮೂಮೆಂಟ್ ಇತ್ತು ಅವ್ರಿಗೆ, ಪುನೀತ್ ಸರ್ ಇಲ್ಲ ಅನ್ನೋದೊಂದು ದುಃಖ. ಸೊ ಇವತ್ತು ಅವರ ಆಶೀರ್ವಾದ 100% ಅವ್ರ ಮೇಲೆ, ಅವ್ರ ಕುಟುಂಬದ ಮೇಲೆ ಇರುತ್ತೆ. ಸೊ ಇಷ್ಟು ದಿನ ಕನ್ನಡ ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ಕೊಂಬಂದಂಥ ಎಲ್ಲರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನ ಸ್ಟೇಜ್ ಮೇಲೆ ಹೇಳ್ತಾ, ಆಮೇಲೆ ಪುನೀತ್ ಸರ್ ಬಗ್ಗೆ ಯಾವುದೇ ಇಂಟರ್ವ್ಯೂ ಮಾಡಿದ್ರು ಎಲ್ಲರಿಗೂ ಆ ಬೆಳ್ಳಿ ಕಾಯಿನ್ ಕೊಟ್ಟು ಕಳಿಸ್ತಾ, ಅಂದರೆ ಒಂದು ನೆನಪುಗಳನ್ನ ಕೊಟ್ಟಂಥ ವ್ಯಕ್ತಿ ಅನುಶ್ರೀ. ಸೊ ಅವ್ರಿಗೆ ಇವತ್ತು ಮದುವೆ, ಅವರು ಸುಖವಾಗಿ ಅವ್ರ ಸಂಸಾರ ಚೆನ್ನಾಗಿರಲಿ, ಇಡೀ ಅವ್ರ ಕುಟುಂಬ ಖುಷಿ ಖುಷಿಯಾಗಿರಲಿ ಅಂತ ನಾನು ಬಯಸ್ತೀನಿ. ಸೊ ನಿಮ್ಗಳ ಮೂಲಕನೂ ಹೆಚ್ಚೆಚ್ಚು ಶಕ್ತಿ ಅವ್ರಿಗಿನ್ನೂ ದೇವ್ರು ಕೊಟ್ಟು ಅವರ ಕಲಾಸೇವೆ ಮುಂದುವರಿಸಲಿ. Thank you very much. ಹೊಸ ಕಪಲ್ಗೆ ಒಳ್ಳೆಯದಾಗಲಿ.
Thank you sir.
Thank you, thank you.
ಕೊನೆಗೆ ಉತ್ತರ.
ಸೊ ಅನುಶ್ರೀ ಅವರ ವಿವಾಹದ ಬಗ್ಗೆ
ಅಲ್ಲ, ಮದುವೆ ಅನ್ನೋದು ಒಂದು ನಮ್ಮ ಜೀವನದಲ್ಲಿ ಒಂದು ಕಾಲಘಟ್ಟ, ಅದೊಂದು ಆಗಬೇಕಾಗಿತ್ತು. ಅದೇ ತಡವಾಯಿತು ನೀವು ಹೇಳಿದಾಗೆ. ಬಟ್ ಒಳ್ಳೆ ಹುಡುಗ, ಚೆನ್ನಾಗಿ ಶಾಸ್ತ್ರೋಕ್ತವಾಗಿ ಮದುವೆ ಆದರು. ಮತ್ತು ತುಂಬ ಖುಷಿ ಅನ್ನಿಸ್ತು. ಯಾಕಂತಂದರೆ ಆ ಹೆಣ್ಮಗಳು ಭಾಳ ಟ್ಯಾಲೆಂಟೆಡ್ಡು, ಭಾಳ ಕಷ್ಟಜೀವಿ, ಮತ್ತು ಸಣ್ಣ ಇದರಿಂದ ಬಂದವಳು, ಅಂದರೆ ಜೀವನವನ್ನು ಕಟ್ಕೊಂಡವಳು. ಅಂಥ ಹೆಣ್ಮಗಳಿಗೆ ಒಳ್ಳೆ ಗಂಡು ಸಿಗಬೇಕು ಅಂತ ಎಲ್ರಿಗೂ ಆಸೆ ಇತ್ತು. ಆತನ ನೋಡಿದ್ರೆ ಒಳ್ಳೆ ಹುಡುಗ ಅಂತ ಅನ್ನಿಸ್ತಾನೆ. ಅವ್ರ ಜೀವನ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ, ಆರಾಮಾಗಿರಲಿ ಅಂತ
ರೋಷನ್ ಅವ್ರ ಬಗ್ಗೆ ಏನಾದ್ರು ಹೇಳ್ಕೊಂಡಿದ್ದಾರೆ ನಿಮ್ಮ ಹತ್ರ? ಪ್ರೀತಿ ಲವ್ ಬಗ್ಗೆ ಏನಾದ್ರು?
ಇಲ್ಲಪ್ಪ.
ಮಾತಾಡಿಲ್ಲ.
ಅವ್ರ ಪಾಪ ಮೈಕ್ ಹಿಡಿಯೋಷ್ಟೆಲ್ಲ ಮುಗಿಸ್ತಾರೆ.
ಸರ್, ಹಾಡೇನೆ ಕೇಳಿ.
I think ಕೊನೆಗೂ ಅನುಶ್ರೀ ಅವರ ಮದುವೆ ಯಾವಾಗ ಅಂತ ಎಲ್ಲರೂ ಇಡೀ ಕರ್ನಾಟಕ ಕೇಳ್ತಾ ಇದ್ದಂಥ ಪ್ರಶ್ನೆಗೆ ಒಂದು ಉತ್ತರ ಸಿಕ್ಕಿದೆ. ತುಂಬ ಮುದ್ದಾಗಿ ಕಾಣ್ತಿದ್ದಾರೆ ಅನುಶ್ರೀ ಹಾಗೂ ರೋಷನ್ ಅವರು. ಎಲ್ಲರ ಕಡೆಯಿಂದ I think ಕರ್ನಾಟಕದ ಪ್ರತಿಯೊಬ್ಬ ಮನೆಯವರು ವಿಶ್ ಮಾಡೋದು ಅವರು ಖುಷಿಯಾಗಿರಲಿ, ನಗ್ನಗ್ತಾ ಇರಲಿ ಅಂತ. Wish you a very very happy married life, Anu and Roshan, and God bless. ಇವತ್ತಿಂದ ಇನ್ನೊಂದು ಜರ್ನಿ ಸ್ಟಾರ್ಟ್ ಆಗ್ತಿದೆ. ಅವರೇ ಹೇಳ್ದಾಗೆ ಅವ್ರು ಇಷ್ಟು ದಿವಸ ಒಬ್ಬಂಟಿಯಾಗಿ ನಿರೂಪಣೆ ಮಾಡ್ತಾಯಿದ್ರು, ಈಗ ಜಂಟಿಯಾಗಿ ನಿರೂಪಣೆ, ಜೀವನದ ನಿರೂಪಣೆ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. Thank you so much.
ಚೆನ್ನಾಗಿದ್ದೀವಿ. ಅನುಶ್ರೀ ಅವರು ಮದುವೆಗೆ ವಿಶ್ ಮಾಡಿದ್ವಿ.
ಹೌದು, ಅಂದರೆ ಇಷ್ಟು ವರ್ಷಗಳ ಕಾಲ ಯಕ್ಷ ಪ್ರಶ್ನೆ ಎಲ್ಲೂ ಯಾವಾಗ ಮದುವೆ ಯಾವಾಗ ಮದುವೆ ಅಂತ ಕೇಳ್ತಾ ಇದ್ರು. ಸೊ ಈಗ ಫೈನಲಿ ಒಂದು ಹ್ಯಾಪಿ ಎಂಡಿಂಗ್ ಸಿಕ್ಕಿದೆ. ನೋಡೋಕೆ ತುಂಬ ಖುಷಿ ಆಗುತ್ತೆ ಜೋಡಿನ. ಆ್ಯಂಡ್ ಅನುಶ್ರೀ ಅವರು ನನ್ನ ಫೇವ್ರೆಟ್ ಫೇವ್ರೆಟ್ ಪರ್ಸನ್. ಸೊ ಎಲ್ಲೇ ಇದ್ರೂ ಮದುವೆಗೆ ಬರಲೇಬೇಕು ಅಂತ ಓಡ್ ಬಂದಿರೋದು. ಸೊ ಖುಷಿ ಆಯಿತು. I will congratulate both of them. ಖುಷಿ ಖುಷಿಯಾಗಿ ಜೀವನ ಪೂರ್ತಿ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ತುಂಬ ಖುಷಿ ಆಯಿತು ಬಂದು ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು.
ಅವ್ರ ಮದುವೆ ಅಂದಾಗ
ತುಂಬ ಖುಷಿಯಾಗಿದ್ದಾರೆ. ಅಂದರೆ ಯಾರ ಕಣ್ಣು ಬೀಳದೆ ಅಲ್ಲಿ ದೃಷ್ಟಿ ನೋಡಿ ಖುಷಿ ಖುಷಿಯಾಗಿದ್ದಾರೆ ಅಂದರೆ ಗೊತ್ತಾಗತ್ತೆ, ಅಂದರೆ they both are so so in love ಅಂತ ಗೊತ್ತಾಗತ್ತೆ. ಸೊ ಖುಷಿ ಆಗುತ್ತೆ, ನೋಡೋಕ್ಕೆ ಖುಷಿ ಆಗುತ್ತೆ.
ಮದುವೆ ಅಂದಾಗ ಒಂದಿಷ್ಟು ಕನಸುಗಳಿರುತ್ತೆ, ಸೊ ಅವ್ರದ್ದೇ ಆಗಿರ್ತಕ್ಕಂಥ ಥಾಟ್ಸ್ ಇರುತ್ತೆ. ನಿಮ್ಗೆ ಯಾವ ಥರ ಶೇರ್ ಮಾಡಿದ್ದು ಅಥವಾ ಅವರ ಲವ್ ಬಗ್ಗೆ, ಅವ್ರ ಪರಿಚಯದ ಬಗ್ಗೆ ಯಾವ ಥರ ಮಾತಾಡಿದ್ ನೆನಪಾಗುತ್ತಾ?
ಹೌದು, ಅಂದರೆ ಮೊದಲು I think ಅವರು ಪ್ರಾಬಬ್ಲಿ ಡೇಟ್ ಅದು ಗೊತ್ತಿಲ್ಲ ನಾನು ಹೇಳ್ಬೋದಿಲ್ಲ, ಬಟ್ ಅವ್ರು ಡೇಟ್ ಮಾಡೋ ಟೈಮಲ್ಲಿ ಹೇಳಿದ್ದುಂಟು, ಹೀಗೆ ಒಂದು ಹುಡುಗ ಇದ್ದಾರೆ ಅಂತೆಲ್ಲ. So I was so excited ಅವಾಗಲೇ. ಇದು ಏನೋ ಅವ್ರ ಕೊನೆಗೆ ಅವ್ರ ಜರ್ನಿ ಟ್ರಾವೆಲ್ ಮಾಡಿ ಈಗ ಮದುವೆ ಆಗಿರೋದು ಇನ್ನೂ ತುಂಬ ಖುಷಿ.
ನಿಮ್ದು ಯಾವಾಗ?
ನಂದು ಈಗ ಇನ್ನೂ ಎಷ್ಟು ಚಿಕ್ಕ ಹುಡುಗಿ ನಾನು, ಇನ್ನೂ ಸಿನಿಮಾಗಳು ಮಾಡ್ಬೇಕು, ಆಮೇಲೆ ಮಾಡ್ತೀನಿ. ಅನುಶ್ರೀ ಅವರೆಲ್ಲ ಸಾಧನೆ ಮಾಡ್ಬಿಟ್ಟು ಮದುವೆ ಆಗ್ತಾರೆ, ನಾನು ಆ ಥರ ಏನೋ ಒಂದು ಮಾಡಬೇಕು. <laughs> Thank you, thank you.
So Anushree ಅವ್ರಿಗೆ ಮತ್ತು ರೋಷನ್ ಅವ್ರಿಗೆ ಮದುವೆ ದಿನದ ಶುಭಾಶಯಗಳು. ಭಗವಂತ ಇಬ್ಬರಿಗೂ ಸಹ ಸುಖ, ಶಾಂತಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸಂತಾನ ಭಾಗ್ಯ ಆದಷ್ಟು ಬೇಗ ಕೊಟ್ಟು ಕಾಪಾಡಲಿ ಅಂತ ಹಾರೈಸೋದಕ್ಕೆ ನಾವು ಮೂವರು ಬಂದಿದ್ದೀವಿ. ಒಳ್ಳೇದಾಗಲಿ ಇಬ್ಬರಿಗೂ ಸಹ.
ಮತ್ತೆ ಸರ್, ಅವ್ರ ಜರ್ನಿ ಕಂಡಂಗೆ ಸರ್ ನಿಮಗೆ ಹೆಂಗೆ ನೆನಪಾಗುತ್ತೆ?
ಸೊ ಒಂದು ಅಚೀವ್ಮೆಂಟು ಆ್ಯಕ್ಚುಲಿ.
ನಮ್ಮಿಂದ ಏನೂ ಆಗಲ್ಲ ಅಂದ್ಕೊಳ್ಳೋ ಹೆಣ್ಮಕ್ಳಿಗೆಲ್ಲ ಅನುಶ್ರೀ ಒಂದು ಅತ್ಯುತ್ತಮವಾದ ಉದಾಹರಣೆ. ಯಾಕಂದರೆ the very first time ಆಕೆ ನನ್ನ ಇಂಟರ್ವ್ಯೂ ಮಾಡಿದ್ದೆ, ನಂಗೆ ಚೆನ್ನಾಗಿ ನೆನಪಿದೆ. ಇದಕ್ಕಿಂತ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ಯಾವುದೋ ಒಂದು ಫೀಲ್ಡಲ್ಲಿ ಕ್ರಿಕೆಟ್ ಆಡ್ತಾ ಇದ್ವಿ. ಆಗ ಒಂದು ಇಂಟರ್ವ್ಯೂ ಮಾಡೋದಕ್ಕೆ ಅಂತ ಬಂದಿಲ್ಲ ಹುಡುಗಿ. ನಾನು ಹೇಳ್ದೆ, ಏನಮ್ಮ ಒಂದು ಕ್ಯಾಪ್ ಹಾಕೊಂಡಿರಾ, ಇಷ್ಟೊಂದು ಬಿಸಿಲಲ್ಲಿ ಇಂಟರ್ವ್ಯೂ ಮಾಡೋದಕ್ಕೆ ಬಂದಿದ್ಯಾ ಹಿಂಗೆ ಅಂತ. ಬಿಸಿಲು ಗಾಳಿ ಅವೆಲ್ಲ ಏನು ಲೆಕ್ಕ ಇಲ್ಲ ಸರ್, ನೀವು ಸಿಕ್ಕಿದೆ ನಮಗೆ ಖುಷಿ, ನಾ ಇಂಟರ್ವ್ಯೂ ಸಿಕ್ತಲ್ಲ ಅಂತ. ಅಂದರೆ ಆಗಲೇ ಅಂದ್ಕೊಂಡೆ ಈ ಹುಡುಗಿ ಏನೋ ಒಂದು ಅಚೀವ್ಮೆಂಟ್ ಮಾಡುತ್ತೆ ಅಂತ. ಸೊ ಇವತ್ತು ಆ್ಯಂಕರಿಂಗ್ ಅಂದರೆ ತುಂಬ ಒಳ್ಳೆ ಇದು, ಅನುಶ್ರೀ ಬೇಕೇ ಬೇಕು ಅನ್ನುವಂಥದ್ದು ಒಂದೆಲ್ಲ ಕಡೆನೂ ಪ್ರಚಲಿತ ಆಗಿದೆ. ಸೊ ಅಂಥ ಒಂದು ಹುಡುಗಿಗೆ ಇವತ್ತು ಕಂಕಣ ಭಾಗ್ಯ ಕೂಡ ಬಂದು ಮದುವೆ ಆಗಿದ್ದಾರೆ. ವಿಶ್ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you.
Okay.
ನಿಮ್ಮ ರೀತಿಯ ಈಗ ಕುಟುಂಬಕ್ಕೆ ಅವರು ಕೂಡ ಜಾಯ್ನ್ ಆಗ್ತಿದ್ದಾರೆ ದಾಂಪತ್ಯ ಜೀವನಕ್ಕೆ ಅನುಶ್ರೀ ಅವರು.
ಅಂದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ಅನು ಆ್ಯಂಡ್ ರೋಷನ್ ಇಬ್ಬರು ಒಂದು ವಂಡರ್ಫುಲ್ ಪೇರ್ ಮಾಡ್ತಾರೆ. ಆ್ಯಂಡ್ ಅನುಗೆ ನಾವೇ ಯಾವಾಗ ರೇಗಿಸ್ತಾ ಇದ್ವಿ, ಅನು ನನಗೆ ನಿನಗೆ ಎಲ್ಲೋದ್ರೂ ಒಂದೇ ಕ್ವಶನ್, ಅದು ಯಾವಾಗ ಮದುವೆ, ನೇಷನ್ ವಾಂಟ್ಸ್ ಟು ನೋ ನಿಮ್ಮ ಮದುವೆ ಅನ್ನೋ ಥರ. ಸೊ ನನ್ನ ಲಾಸ್ಟ್ ಇಯರ್ ಆಯಿತು. ಆ್ಯಂಡ್ ಅನುಗೆ I am very happy for her mother, she is very happy, very emotional. So ಹಾಗಾಗಿ ತುಂಬ ಅದ್ಭುತವಾದ ವ್ಯಕ್ತಿ ಅನುಶ್ರೀ. ನಾನು ಪರ್ಸ್ನಲ್ಲ ನಾನು ನೋಡಿದ್ದೀನಿ ಅವ್ರನ್ನ. ಆ್ಯಂಡ್ ರೋಷನ್ ಕೂಡ ಅಷ್ಟೇ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಫೆಲೋ. ನಾವು ಇದು ಮಹಾನಟಿ ಟೈಮಿಂದನೂ ಪರಿಚಯ ಇದೆ ನಮ್ಮೆಲ್ಲರಿಗೂ. ಸೊ ಅವರಿಬ್ಬರು they make a wonderful pair and I wish them a great life ahead.
Sir, ಈಗ ಪರ್ಟಿಕ್ಯುಲರ್ ಅದೇ ರೋಷನ್ ಅವರ ಜರ್ನಿ, ಅವರ ಕನೆಕ್ಟ್ ಆಗಿರೋಂಥ ಸಿಚುವೇಶನ್, ಸೊ ನಿಮಗೆ ಹೆಂಗೆ ಯಾವಾಗಿಂದ ಗೊತ್ತಾಯ್ತು, ನೆನಪಾಗುತ್ತೆ?
ಹಾಂ, ಇಲ್ಲ, ನಮಗೆ I think ನಾವು ಲಾಸ್ಟ್ ಇಯರೇ ನಮಗೆ ಗೊತ್ತಿತ್ತು. ನಮಗೆ ಲಾಸ್ಟ್ ಇಯರ್ನ ಹೇಳಿದ್ದು ಅನು, ಅಂದರೆ they're all common friends, common friends ಮುಖಾಂತರ ಎಲ್ಲ ಪರಿಚಯ ಆಗಿರೋದು. ಆ್ಯಂಡ್ ಲಾಸ್ಟ್ ಇಯರ್ ನಾವು ಮಹಾನಟಿ ಮಾಡಬೇಕಾದ್ರೆ ಅಲ್ಲಿ ಪರಿಚಯ ಮಾಡಿಸಿ ನಮಗೆ ಮಾತಾಡ್ಸಿದ್ರು. And Roshan is a very good cook, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮಗೆಲ್ಲ ಒಂದಷ್ಟು ಬಿರಿಯಾನಿ ಗಿರಿಯಾನಿ ಮಾಡಿ ತಂದ್ಕೊಟ್ಟಿದ್ರು ಸೆಟ್ಟಿಗೆ. ಸೊ ಹಾಗಾಗಿ ಅಲ್ಲಿಂದ ಒಂದು ಒಡನಾಟ. ಆ್ಯಂಡ್ ರೋಷನ್ ಅವ್ರು ಕೂಡ ಮಂಗಳೂರಿಂದ ಬಂದಿದ್ದಾರೆ. ಆ್ಯಂಡ್ ಸೋನಲ್ ಪರಿಚಯ, ಅವರಿಬ್ಬರು ಕೊಂಕಣಿ ಮಾತಾಡುವಂಥವ್ರು ಅವರಿಬ್ಬರು. ಸೊ ಹಾಗಾಗಿ ಅದೊಂದು ಕನೆಕ್ಷನ್ ಇದೆ ಅಲ್ಲಿ. ಆ್ಯಂಡ್ it's very common, ಎಲ್ಲ ಕಾಮನ್ ಫ್ರೆಂಡ್ಸ್ ಇದ್ದಾರೆ ಎಲ್ಲರೂ.
ಸರ್, ಏನು ಮಾತಾಡಿದ್ರು ರೋಷನ್, ಏನಾದರೂ ಹೇಳಿದ್ರ? ಈ ಅಂದರೆ ಈಗ ಇಂಡಸ್ಟ್ರಿ ಅವರ ಪರಿಚಯ ಆಯ್ತು ಅವ್ರಿಗೆ, ಅವರ ಬ್ಯಾಕ್ಗ್ರೌಂಡ್ ಏನು ಏನಂತ?
ಇಲ್ಲ, ಅವರು ಇಲ್ಲ, ಮೊದಲಿಂದ ಯಾಕೆ ಇದು ಇಷ್ಟು ಇಂಟಿಮೇಟ್ ವೆಡ್ಡಿಂಗ್ ಯಾಕೆ ಸ್ವಲ್ಪ ಅಂತಂದರೆ, ಅವರು ಅವ್ರ ಫ್ಯಾಮಿಲಿ ಎಲ್ಲರಿಗೂ ತುಂಬ ಹೊಸ್ತಿದ್ದು. ಈಗ ನಮಗೆ ಒಂದು ಪರಿಚಯ, ನನ್ನ ಮದುವೆ ಮಾಡೋಕೆ ನಾನು ಲೈವೇ ಕೊಟ್ಬಿಟ್ಟಿದೆ ಗೊತ್ತಾ, ನನಗೆ ಗೊತ್ತು ಅದು ಏನು ಅಂತ ಅಂದ್ಬಿಟ್ಟು. ಅವರು they are not used to this and everything. ಹಾಗಾಗಿ ಸ್ವಲ್ಪ ರಿಸ್ಟ್ರಿಕ್ಟ್. It's not that ಮೀಡಿಯಾದವ್ರು ಬರಬಾರ್ದು ಅಂತೆಲ್ಲ, ಓನ್ಲಿ ಏನಿಲ್ಲ, ಕರೆಕ್ಟ್.
ಇಲ್ಲ ಇಲ್ಲ ಇಲ್ಲ, ರಿಸ್ಟ್ರಿಕ್ಷನ್ ಅಲ್ಲ, ರೋಷನ್ ಅವರ ಜರ್ನಿ ಅಂದರೆ ಅವರು ಕನೆಕ್ಟ್ ಆಗಿದ್ದಂಗೆ ಇಂಡಸ್ಟ್ರಿ ಪರ್ಸನ್ಗೆ ಅಂತ,
ಬಟ್ ಅದೇ ಈಸ್ ಅಂದರೆ ಇದು ತೀರಾ ಒಂದು ತಿಂಗಳು 2 ತಿಂಗಳಿಂದ ಅಲ್ವಲ್ಲ.
ಅವರು ಬ್ಯಾಕ್ಗ್ರೌಂಡ್ ಏನು ಮಾಡ್ತಾ ಇದ್ರು ಅನ್ನೋಂಥ ಕುತೂಹಲ sir.
ಹಾಂ, ಅವ್ರದ್ದು ಬಿಸ್ನೆಸ್ ಇದೆ, is doing business. ಅಲ್ಲ, ಕಾಮನ್ ಫ್ರೆಂಡ್ಸ್ ಇದು ತುಂಬ ಕಾಮನ್ ಫ್ರೆಂಡ್ಸ್ ಮುಖಾಂತರ ಅವರೂ ಇಲ್ಲ ಪರಿಚಯ ಆಗಿದ್ದು. ಆ್ಯಂಡ್ ಅವ್ರು ಗ್ರ್ಯಾಜುವಲಿ ಅರ್ಥ ಆಗ್ತಿದ್ದಾರೆ, ಅರ್ಥ ಮಾಡ್ಕೋತಿದ್ದಾರೆ. So he'll get to know things very soon.
Thank you sir.
Thank you, thank you, thank you.
ಇದು ಅನುಶ್ರೀ ಅವರ ಇವತ್ತಿನ ವಿವಾಹ ಸಂದರ್ಭ ಏನಿದೆ, ಇದೇನು ಅನಿಸ್ತಾ ಇದೆ ಅಂದರೆ ನಮ್ಮೆಲ್ಲರಿಗೂ ಕೂಡ ಅವರು ನಮ್ಮಗಳ ಜೊತೆಯಲ್ಲಿ ವರ್ಷಾನುಗಟ್ಲೆಯಿಂದ ಜೊತೆ ಜೊತೆಯಲ್ಲೇ ಸಾಗಿ ಬಂದಂಥ ಒಂದು ಜರ್ನಿ ಇದು. ಇದು ಯಾರ್ದೋ ಮದುವೆಗೆ ಬಂದೆ ಅಂತ ಅನ್ನಿಸ್ತಾ ಇಲ್ಲ, ನಮ್ಮ ಮನೆಯಲ್ಲಿ ನಡೀತಾ ಇರುವಂಥ ಒಂದು ಮದುವೆ ಅಂತ ಅನ್ನೋ ಅಷ್ಟೇ ಖುಷಿ. ಅದು ನನಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನತೆಗೆ. ಯಾಕಂತಂದರೆ ಅವರ ಜರ್ನಿ ಇದೆಯಲ್ಲ, ಎಲ್ಲರಿಗೂ ಸಾಕ್ಷಿ, ಎಲ್ಲರೂ ಸಾಕ್ಷಿ. ನಮ್ಮಗಳ ಜೊತೆಯಲ್ಲಿ ಬೆಳೆದಂಥ ಹುಡುಗಿ, ಅವರ ಪರಿಶ್ರಮ ಎಷ್ಟು ಅಂತ ಅನ್ನುವಂಥದ್ದು ಇಡೀ ಜನತೆಗೆ ಗೊತ್ತು. ಒಬ್ಬ ಸಹೋದ್ಯೋಗಿಯಾಗಿ ನನಗಿನ್ನೂ ಜಾಸ್ತಿ ಗೊತ್ತು. ಏನಕ್ಕೆ ಅಂತಂತಂದರೆ ಒಂದೊಂದು ಶೋ ಎಷ್ಟು ಗಂಟೆ ಆ ತನಕ ಆಗುತ್ತೆ, ರಾತ್ರಿ 9, 10, 11, ಬೆಳಗಿನ ಜಾವ ಎಲ್ಲ ಶೋಗಳನ್ನು ಕೂಡ ಬೆಳಗಿನ ಜಾವ. ನಿರೂಪಕಿಯಾಗಿ ಕೆಲಸ ಮಾಡುವಂಥದ್ದಿದೆ ಗೊತ್ತಾ, ಅವ್ರಿಗೆ ಇನ್ನೂ ಹೆಚ್ಚಿನ ಸಮಯ ಬೆಳಗಿನ ಜಾವ ತನಕ ಶೋ ಮುಗಿಯೋ ತನಕ ಇರಬೇಕು. ನಾನು ಪ್ರತಿ ಸಲನೂ ಅವ್ರ ಕೈ ಹಿಡ್ಕೊಂಡು ನಾನು ಪ್ರತಿ ಸಲನೂ ಹೇಳ್ತಿದ್ದೆ, ಎಷ್ಟು ಇನ್ಸ್ಪೈರಿಂಗ್ ರೀ ನಿಮ್ಮ ಬದುಕು, ಎಷ್ಟು ಇನ್ಸ್ಪೈರಿಂಗ್ ರೀ ಅಂತ ಅನ್ನುವಂಥದ್ದು. ಇವತ್ತಿನ ಒಂದು ಕ್ಷಣಕ್ಕೆ ಇಡೀ ಕರ್ನಾಟಕದ ಜನತೆ ನಮ್ಮ ಅಂದರೆ ಅವ್ರಿಗೆ ಗೊತ್ತಿರೋವಂಥವ್ರು ಎಲ್ಲರೂ ಕೂಡ ಅವ್ರು ಇತ್ತೀಚಿನ ದಿವಸಗಳಲ್ಲಿ ಜಾಸ್ತಿ ಮದುವೆ ಯಾವಾಗ, ಮದುವೆ ಯಾವಾಗ, ಮದುವೆ ಯಾವಾಗ ಅಂತ ಕೇಳ್ತಾ ಇದ್ವಿ. ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಅವರಿಬ್ಬರ ಬದುಕು ತುಂಬ ಇನ್ಸ್ಪೈರಿಂಗು. ಎಸ್ಪೆಷಲಿ ನಮ್ಮ ಅನು ಅವರ ಬದುಕಂತೂ ತುಂಬ ಇನ್ಸ್ಪೈರಿಂಗು. ಒಂದು ಮಹಿಳೆ ಕಷ್ಟಪಟ್ಟು ಇಲ್ಲಿ ತನಕ ಬೆಳೆದು ನಿಂತಿದ್ದಾರೆ ಅಂತ ಅನ್ನೋದಕ್ಕೆ ಸಹಸ್ರಾರು ಮಹಿಳೆಯರಿಗೆ ಒಂದು ಮಾರ್ಗದರ್ಶನ, ಒಂಥರ ಮಾದರಿ ಅಂತಂದರೆ ತಪ್ಪಾಗಲ್ಲ. ಇವತ್ತು ಗೆಳೆಯನಾಗಿ ಬಂದಿದ್ದೇನೆ, ಅವರ ಸಹೋದ್ಯೋಗಿಯಾಗಿ ಬಂದಿದ್ದೇನೆ, ಅವರ ಸಹೋದರನಾಗಿ ಬಂದಿದ್ದೇನೆ. ಇನ್ನೇನಂತ ಹೇಳಿ, ಎಲ್ಲರೂ ಕೂಡ ಆಗಿದ್ದೇನೆ. ನಮಸ್ಕಾರ, thank you. ಅಯ್ಯೋ thank you ಅಮ್ಮ. ಎಲ್ಲ ಆಗಿ ಬಂದಿದ್ದೇನೆ. ಇವತ್ತು ಅವ್ರನ್ನ ಹರಸೋದ್ರಲ್ಲಿ ಸಿಗುವಂಥ ಖುಷಿ ನನಗೆ ಇವತ್ತು ಅಷ್ಟು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಅವರಿಬ್ಬರ ಮೇಲಿರಲಿ. ಆ ವೈವಾಹಿಕ ಬದುಕು ನೂರಾರು ವರ್ಷಗಳ ಕಾಲ ಸಂತೋಷವಾಗಿಡುವಂಥ ಒಂದು ಶಕ್ತಿ ಆ ಭಗವಂತ ಅವರಿಬ್ಬರಿಗೂ ಕೊಡಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ. Thank you, thank you.